ಹಾಯ್ ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ roopapujari. ಏನಪ್ಪ ಇವತ್ತು ವಿಷಯ ಅಂತ ಕೇಳಿದ್ರೆ ಸಿಂಪಲ್, ಏನಿಲ್ಲ, ಎಂದಿನಂತೆ ಎಂದು ಕೂಡ ಪುಸ್ತಕ ಓದಿರ್ತೀನಿ, ಅದ್ರ ಬಗ್ಗೆನೇ ನಿಮ್ಮ ಹತ್ರ ಹೇಳ್ಕೊತೀನಿ. ಅದೇ ನನಗೆ ಒಬ್ಬರು ಯಾರೋ ಮಧು ಅನ್ನೋ ಒಂದು ಹುಡುಗಿ ಮೆಸೇಜ್ ಈ ಥರ ಹಾಕಿದಾಗ, ಏನು ನೀವು ಬುಕ್ಕೆ ಓದ್ತೀರಾ, ಆ ಥರದ್ದೆಲ್ಲ ಎಷ್ಟು ಪುಸ್ತಕ ಓದಿದ್ದೀರಾ, ಅದನ್ನು ಹೆಂಗೆ ಕಂಪ್ಲೀಟ್ ಮಾಡ್ತೀರಾ ಅಂತ ಹೇಳಿ. ನಾನು ಹೇಳೋದಿಷ್ಟೇ, ಇವಾಗ ನಾನು ಪುಸ್ತಕ ತಂದೆ ಅಂದರೆ ಅದನ್ನು ಮುಗಿಯೋ ತನಕ ಅದನ್ನು ಬಿಡಲ್ಲ ಅಂತೇನಲ್ಲ. ನಾನು ಓದ್ಲಾರದ ಪುಸ್ತಕಗಳು ತುಂಬ ಇದ್ದಾವೆ. ನಾನು ತಂದಿರೋ ಅಷ್ಟು ಪುಸ್ತಕಗಳನ್ನು ನಾನು ಇನ್ನೂ ಓದಿ ಮುಗಿಸಿಲ್ಲ. ಮಂತ್ ಮಂತ್ ಅಥವಾ ಯಾವುದಾದ್ರೂ ಹೊಸದಾಗಿ ರಿಲೀಸ್ ಆಯಿತು ಅಂತಂದರೆ ನಾನು ತಗೊಳ್ತೀನಿ. ಅದನ್ನು ಪುಸ್ತಕವನ್ನು ಓದಿ ಮುಗಿಸ್ಬೇಕು ಅಂಥೇಳಿ ನಾನು ಪುಸ್ತಕವನ್ನು ತಗೊಳ್ಳೋದಿಲ್ಲ. ನನಗೆ ಯಾವ ಟೈಮಲ್ಲಿ ಹೇಗೆ ಫೀಲ್ ಆಗುತ್ತೋ ಅದ್ರ ಮೇಲೆ ನಾನು ಪುಸ್ತಕ ಓದ್ತೀನಿ. ಇವಾಗ ನಿಮ್ಗೆ ಅನ್ಸುತ್ತಲ್ಲ, ಏನಾದರೂ ತಿನ್ನಬೇಕು ಅಥವಾ ಏನಾದರೂ ಮಾಡಬೇಕು, ಹಾಗೆ ನನಗೆ ಒಂದೊಂದು ಒಂದು ದಿನಕ್ಕೆ ಒಂದಿಷ್ಟು ಟೈಮಲ್ಲಿ ನನಗೆ ಓದಬೇಕು ಅಥವಾ ಏನಾದರೂ ಒಂದು ಬುಕ್ಸ್ ಲೈನ್ಸ್ನ ನೋಡಬೇಕು ಅನಿಸುತ್ತೆ. ಅಂತಹ ಸಮಯ ಸಮಯದಲ್ಲಿ ನಾನು ಪುಸ್ತಕವನ್ನು ತೆಗೆದು ಓದ್ತೀನಿ. ಅಂದರೆ ಇವಾಗ ಒಂದು ಬುಕ್ಕನ್ನು ನಾನು ಕಂಪ್ಲೀಟಾಗಿ ಕವರ್ ಮಾಡಬೇಕಂದ್ರೆ, ಅಂದರೆ ಒಂದು ಕಂಪ್ಲೀಟಾಗಿ ಒಂದು ಪುಸ್ತಕ ಓದಬೇಕು ಅಂತಂದರೆ ನಾನು ಏನೂ ಇಲ್ಲ ಅಂದರೆ ಎರಡು ತಿಂಗಳು ತಗೋತೀನಿ ಒಂದು ಪುಸ್ತಕನೇ. ಅದು ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಲಿ, ದೊಡ್ಡದಂತೂ ನಾವು ತೊಗೊಳ್ಳೋದೇ ಇಲ್ಲ ಬಿಡಿ. ಯಾಕಂದರೆ ತುಂಬ ದೊಡ್ಡ ಪುಸ್ತಕ ತೊಗೊಂಡ್ಬಿಟ್ರೆ ನಮಗೆ ಭಯ ಆಗ್ಬಿಡುತ್ತೆ, ಓದೋಕ್ಕೆ ಕಷ್ಟ ಆಗ್ಬಿಡುತ್ತೆ, ಏನಿದು ಹೇಗಿದೆ ಅಂತ. ಸಣ್ಣದಾಗೆ ತೊಗೊಳ್ಳೋದು, ಸಣ್ಣ ಸಣ್ಣ ಮೀನಿಂಗ್ ಇರುವಂಥದ್ದೇ ತೊಗೊಳ್ಬೇಕು. ಸ್ಟಾರ್ಟಿಂಗ್ ಪುಸ್ತಕ ತೊಗೊಳ್ಳೋರು ಅಥವಾ ಸ್ಟಾರ್ಟಿಂಗ್ಗೆ ಪುಸ್ತಕ ಓದುವ ಹವ್ಯಾಸ ಮಾಡ್ಕೋಬೇಕು ಅನ್ನೋರು ಚಿಕ್ಕ ಚಿಕ್ಕ ಪುಸ್ತಕಗಳನ್ನು ತಗೊಂಡು ಅದರಲ್ಲಿ ಆಸಕ್ತಿ ಬಂದಾಗ ದೊಡ್ಡ ಪುಸ್ತಕಗಳನ್ನು ತೊಗೊಂಡೋದು. ಅಂದರೆ ಕಾದಂಬರಿ, ಕತೆ ಈ ಥರದ್ದೆಲ್ಲ ತುಂಬ ದೊಡ್ಡ ದೊಡ್ಡ ಸ್ಟೋರೀಸ್ ಇರ್ತವೆ. ಇನ್ನೊಂದು ನಾನು ಈಗ ಇನ್ನೊಂದು ಮುಖ್ಯವಾಗಿ ವಿಷಯ ಏನಪ್ಪಾ ಅಂತಂದರೆ, ಒಂದು ಸಾಲು ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಸಾಲನ್ನು ನಾನು ಕೂಡ ಪಾಲಿಸಬೇಕು. ಇವಾಗ ನಾನು ಪುಸ್ತಕಗಳ ಬಗ್ಗೆ ಎಲ್ಲ ಹೇಳ್ತೀನಂದ್ರೆ ನಾನು ಎಲ್ಲ ಥರದ್ದು ಬೆಟರ್ ಅಂತಲ್ಲ, ನಾನು ತುಂಬ ಕಲಿಯೋದಿದೆ. ಆ ಕಲಿಯೋದ್ರ ಮಧ್ಯದಲ್ಲಿ ನಿಮ್ಮ ಜೊತೆ ಹಚ್ಕೋತಾ ಹೋದರೆ ನಾನು ಇನ್ನೂ ಜಾಸ್ತಿ ಕಲಿತೀನಿ ಅನ್ನೋ ಒಂದು ನಂಬಿಕೆಯಲ್ಲಿ ಇದನ್ನು ಮಾಡ್ತಿರೋದು. ಓಕೆ, ಈ ಸಾಲನ್ನು ಒಂದ್ಸಲ ಗಮನಿಸಿ. ಏನಪ್ಪಾ ಅಂತಂದ್ರೆ, ಅತಿ ದೊಡ್ಡ ಸಂಪತ್ತು ಎಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧವೆಂದರೆ ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಎಂದರೆ ನಂಬಿಕೆ, ಅತ್ಯಂತ ಒಳ್ಳೆ ಔಷಧಿ ಎಂದರೆ ನಗು. ವಿಸ್ಮಯವೇನೆಂದರೆ ಈ ಎಲ್ಲ ಅಂಶಗಳು ಫ್ರೀಯಾಗಿ ಸಿಕ್ಕರೂ ಕೂಡ ನಾವು ಯಾರು ಕೂಡ ಸುಗಮವಾಗಿ ಮತ್ತು ಸಂದರ್ಭಕ್ಕೆ ತಕ್ಕಂಗೆ ಬಳಸ್ಕೋತಾ ಇಲ್ಲ. ಅಂದರೆ ಈ ಎಲ್ಲ ಅಂಶಗಳು ಕೂಡ ಒಂದು ಒಳ್ಳೆ ಔಷಧಿ ಏನಪ್ಪಾ ಅಂತಂದ್ರೆ ನಗು. ಇದನ್ನ ನಾವು ಬಳಸ್ಕೋತಾನೆ ಇಲ್ಲ. ಯಾರೇ ಒಳ್ಳೆಯವರು ಅಥವಾ ಚಲೋ ಇರೋರು ಹೋದ್ರೆ ನಾವು ಆ ಜಿಗುಪ್ಸೆ ಅಂದ್ರೆ ಅಸಹ್ಯ ಪಟ್ಕೋತೀವಿ ಅವ್ರ ಮೇಲೆ. ಏನಂತಾರೆ, ಜಲ್ ಜಲಸಿ ಅಂತಾರಲ್ಲ, ಆಹಾ ಅವ್ರು ಸ್ವಾರ್ಥಿಗಳಾಗ್ಬಿಡ್ತೀವಿ ಯಾರಾದ್ರೂ ತುಂಬಾ ಚಲೋ ಹೋದ್ರೆ. ಅಥವಾ ಇನ್ನೂ ತುಂಬಾ ಕೆಟ್ಟವ್ರು ಯಾರಾದ್ರೂ ನಮ್ಮ ಮುಂದೆ ಪಾಸ್ ಆಗ್ತಾ ಹೋದ್ರೆ ಅಥವಾ ಯಾರಾದ್ರೂ ನಮ್ಗೆ ಗೊತ್ತಿರೋರು ಇದ್ರೆ ನೋಡಿ ಹೇಸ್ಕೊಂಡ್ಬಿಡ್ತೀವಿ, ಛೀ ಈ ತರ ಎಲ್ಲ ಅಂತ. ಈ ತರ ಎಲ್ಲ ಮಾಡ್ಬಾರ್ದು.
ಎಲ್ಲ ಒಳ್ಳೆಯ ಅಂಶಗಳನ್ನು ತಗೋಬೇಕು. ಇವಕ್ಕೆ ದುಡ್ಡು ಕೊಟ್ಟು ಖರೀದಿ ಮಾಡೋವಂಥದ್ದಲ್ಲ. ಪ್ರಕೃತಿಯಲ್ಲಿ ದೇವರು ನಮಗೆ ಅಂತಾನೆ ಕೊಟ್ಟಿರುವಂತಹ ಈ ಒಂದಷ್ಟು ವಿಸ್ಮಯಗಳನ್ನ ನಾವುಗಳು ಸರಿಯಾಗಿ ಬಳಸ್ಕೋಬೇಕು ಅನ್ನೋ ಒಂದು ಅರ್ಥದಲ್ಲಿ ಈ ಸಾಲನ್ನ ಬರ್ದಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ಒಂದ್ ಸೆಕೆಂಡ್, ಹೌದಲ್ಲ, ನಾವು ಇದನ್ನ ಸರಿಯಾಗಿ ಬಳಸ್ಕೊಳ್ಳೋದಿಲ್ಲ. ಏನಂತಾರೆ, ಇದು ಇನ್ನೂ ಒಂದು, ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಉತ್ತಮ ರಕ್ಷಣೆ ಅಂದರೆ ನಂಬಿಕೆ. ಈಗಿನ ಕಾಲದಲ್ಲಿ ಪ್ರೆಸೆಂಟ್ ಇವಾಗೆ ಅತ್ಯಂತ ಏನಿಲ್ಲಿ ರಕ್ಷಣೆ ಅಂತಂದ್ರೆ ನಂಬಿಕೆ ಅಂತಿದೆ ಅಲ್ಲ, ಅದು ಹೋಗ್ಬಿಟ್ಟಿದೆ. ಇವಾಗ ನಂಬಿಕೆ ಅನ್ನೋದು ಇರುತ್ತಲ್ಲ, ಬಲವಾದ ನಂಬಿಕೆನೆ ನಮ್ಗೆ ಮುಳುವಾಗ್ತಿದೆ. ಅದು ರಕ್ಷಣೆ ಹೋಗ್ಬಿಡ್ತು, ಇವಾಗ ಮುಳ್ಳಾಗ್ಬಿಟ್ಟಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಇವಾಗ ಕಾಲ ಬದಲಾಗ್ತಿದೆ ಅಂತ ಅನ್ಕೊಂಡು ನಾವೇ ಬದಲಾಗ್ತಾ ಹೋಗ್ತಿದೀವಿ. ಇವಾಗ ನೋಡಿ, ಸುಮಾರು ಎಷ್ಟೋ ವರ್ಷಗಳು ಕಳೆದು ಹೋಗಿವೆ. ಆಗಿನ ಕಾಲದಲ್ಲೂ ತಾಯಿಗೆ ತಾಯಿನೇ ಅಂತಾರ, ತಂದೆಗೆ ತಂದೆನೇ ಅಂತಾರೆ. ಯಾರಾದ್ರೂ ಬಂದ್ಬಿಟ್ಟು ತಾಯಿಗೆ ತಂದೆ ಅಂತ ಕರೆಯಲ್ಲ. ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ಆ ಬೆಳಿತಾ ಇದ್ದೀವಿ, ಅಪ್ಡೇಟ್ ಆಗ್ತಾ ಇದೀವಿ ಅನ್ನೋ ಒಂದು ಅಂಶದಲ್ಲಿ ನಾವು ತುಂಬಾ ಆ, ಚಿಕ್ಕ ಮಟ್ಟಿಗೆ ನಮ್ಮ ಬುದ್ಧಿಯನ್ನ ಬಳಸ್ಕೊತಾ ಹೋಗ್ತಾ ಇದೀವಿ. ಅಂದ್ರೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಹಿರಿಯರು ಎಲ್ಲಾ ರೀತಿಯಲ್ಲಿ ಬೆಳೀರಿ, ಮುಂದೆ ಹೋಗಿ ಅಂತಂದಿದ್ದಾರೆ. ಆದ್ರೆ ಮಾನವೀಯತೆ ಮರೆತು ಹೋಗಿ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ. ಇನ್ನೊಂದು ನಮ್ಮ ನಿಜ ಅಂಶ ಏನಿರುತ್ತಲ್ಲ, ನಾವೇನು, ನಮ್ಮ ಬುನಾದಿ ಏನು, ನಾವು ಹೆಂಗ್ ಬಂದಿದ್ದು, ನಮ್ದು ಸರೌಂಡಿಂಗ್, ನಮ್ಮ ಕುಟುಂಬ, ನಮ್ಮ ಅಸ್ತವ್ಯಸ್ತ ಅಂದ್ರೆ ಏನೆಲ್ಲ ಹೇಗಿರುತ್ತೋ ಅದ್ರ ಮೇಲೆ ನಾವನ್ನ ನಾವು ಯಾರು ಏನು ಅನ್ನೋದನ್ನ ಗೊತ್ತಾಗುತ್ತೆ. ನಾವು ಚಲೋ ರೀತಿ ಬೆಳೀತಾ ಬಂದು ಒಂದ್ ಹಂತಕ್ಕೆ ಬಂದ್ಮೇಲೆ ನಾವು ಬದಲಾಗ್ತಾ ಹೋದ್ರೆ ನಮ್ಗೆ ಭದ್ರವಾದಂತ ನೆಲೆ ಸಿಗಲ್ಲ, ಅಥವಾ ನಮ್ಮ ಬಗ್ಗೆ ನಾವು ಇನ್ನೊಬ್ರಿಗೆ ಯಾರಿಗಾದ್ರೂ ಹೇಳುವಾಗ ಮುಜುರ ಮುಜುಗರ ಆಗ್ಬಿಡುತ್ತೆ. ಇವಾಗ ಬದಲಾಗೋದು ಅಂತಂದ್ರೆ ಕೆಟ್ಟ ರೀತಿಯಲ್ಲಿ. ಮತ್ತೆ ಇನ್ನೊಂದು, ಸಾಧ್ಯ ಆದಷ್ಟು ಸಾಹಿತ್ಯಗಳನ್ನ ಓದ್ತಾ ಇರಿ ಅಂತ ಹೇಳ್ತೀನಿ. ನಿಮ್ಗೆ ಅದೆಷ್ಟೋ ಜೀವನದ ಗುಟ್ಟಾದ ರಹಸ್ಯಗಳು ಆ ಸಾಹಿತ್ಯ ಎಂಬ ಒಂದು ಪುಸ್ತಕದಲ್ಲಿ ಅಡಗಿರ್ತವೆ. ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಹಿಂದಿನ ಕಾಲದ ಜನಪದಗಳು ಏನ್ ಹಾಡುಗಳು ಇರ್ತಾವಲ್ಲ, ಅವು ಎಷ್ಟ್ ಅರ್ಥ ಕೊಡ್ತವೆ ಅಂದ್ರೆ ಅವು ಈಗಿನ ಕಾಲಕ್ಕೆ ಸೂಟ್ ಆಗಂಗಿದಾವೆ. ಅವರು ಆ ಕಾಲದಲ್ಲಿ ಯೋಚನೆ ಮಾಡಿ ಜನಪದಗಳನ್ನ ಕಟ್ಟಿದ್ದಾರೆ. ಇವು ಇಲ್ಲಿ ಈಗಿನ ಕಾಲದವ್ರು ಯಾರು ಕೂಡ ಜನಪದ ಸಾಂಗ್ಗಳನ್ನ ನಾನು ಕೇಳಲ್ಲ ಅನ್ಕೊಂಡಿನಿ. ಬಟ್ ಅಲ್ಪ ಸ್ವಲ್ಪ ಜನ ಕೇಳೋರು ಇರ್ತಾರೆ. ಬಟ್ ಅದು ಇನ್ನೊಂದ್ಸಲ ಕೇಳಿ ನೋಡಿ, ಸುಮಾರು ಜನಪದ ಹಾಡುಗಳಿದಾವೆ, ಅವೆಲ್ಲ ಕೇಳಿ ನೋಡಿ. ಅವೆಲ್ಲ ಹೌದಲ್ಲ, ಅವೆಲ್ಲ ಆ ಕಾಲದಲ್ಲಿ ಬರೆದ್ರು ಕೂಡ ಈ ಕಾಲಕ್ಕೆ ಹೋಲುವಂತ ಸಾಲುಗಳನ್ನ ಅವ್ರು ಬರ್ದಿದ್ದಾರೆ. ಅಂದ್ರೆ ಈ ತರ ಮುಂದೆ ಜನ ಈ ತರ ಬದಲಾಗ್ತಾರೆ, ಈ ತರ ಇರುತ್ತೆ ಅನ್ನೋದು. ನಂಗೆ ತುಂಬಾ ತುಂಬಾ ಇಷ್ಟ ಆಗಿರೋದು ಒಂದು ಜನಪದ ಸಾಂಗ್ ಯಾವ್ದಪ್ಪಾ ಅಂತಂದ್ರೆ, ಆ ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಾಗ, ಆ ಹಡೆದ ತಾಯಿಗೆ ಕಳ್ಕೊಂಡ ಮೇಲೆ ಮತ್ತೆ ಮರಳಿ ಬಳು ಬರುವಳೇನೋ, ಈ ಒಂದು ಸಾಂಗ್ ಇದೆ ಅಲ್ಲ, ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ಕೇಳ್ತಿದ್ದೆ. ಒಂಥರ ಏನೋ ಹಾರ್ಟ್ ಫೀಲ್ ಸಾಂಗ್, ನನಗೆ ಒಂಥರ ಮನ್ಸಿಗೆ ಹೋಗ್ತಿತ್ತು. ಅಂದರೆ ಏನಿದೆ ಅಲ್ಲ, ಈ ಜನಪದ ಸಾಂಗ್ಗಳು ಇವಾಗ ನಮಗೂ ಕೂಡ ಹೋಲ್ತವೆ, ಈಗಿನ ಕಾಲಕ್ಕೂ ಹೋಲ್ತವೆ. ಇನ್ನೊಂದಂದ್ರೆ ಇನ್ನೂ ಹತ್ತು ಜನ್ರೇಷನ್ ಬಂದರೂ ಕೂಡ ಅವರಿಗೂ ಕೂಡ ಹೋಲುವಂಥ ಸಾಲುಗಳು ಹಿಂದಕ್ಕಿನ ಕಾಲದ ನಮ್ಮ ಹಿರಿಯರು ಬರೆದಿದ್ದಾರೆ. ಅಂದರೆ ತಿಳ್ಕೊಂಬಿಡಿ, ಅವ್ರಿಗೆ ಎಷ್ಟರ ಮಟ್ಟಿಗೆ ಮುಂದಾಲೋಚನೆ ಇದೆ, ಮುಂದಿನ ಜನಗಳ ಮನಸ್ಥಿತಿ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಕಾಲಮಾನ ಅನ್ನೋದನ್ನ ಯೋಚನೆ ಮಾಡಿ ಅವರು ಸಾಲುಗಳನ್ನ ಕಟ್ಟಿದ್ದಾರೆ. ಸೊ ಏನಪ್ಪ ಇಷ್ಟ ಹೇಳೋದು, ಸಾಹಿತ್ಯಗಳನ್ನ ಓದಿ ಹೊಸದನ್ನ ತಿಳ್ಕೊತೀರಾ, ಅದೆಷ್ಟೋ ಜೀವನದ ಗುಟ್ಟಾದ ರಹಸ್ಯಗಳನ್ನ ತಿಳ್ಕೊತೀರಾ. ತಿಳ್ಕೊಂಡು ಆದ್ಮೇಲೆ ನಿಮ್ಮ ಜೀವನ ಚೆನ್ನಾಗಿ ಸಾಗ್ಸಕ್ಕೆ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಆ್ಯಂಡ್ ಮೈಂಡ್ ಫ್ರೆಶ್ ಕೂಡ ಆಗುತ್ತೆ. ನಾನು ಪುಸ್ತಕ ಓದುವಾಗ ಅದೆಷ್ಟೋ ಸಾಲುಗಳನ್ನ ಓದಿ ನನಗೆ ನನ್ನ ಮೈಂಡ್ ಚೇಂಜಸ್ ಆಗಿದ್ದು ಉಂಟು, ಅಂದರೆ ಸಾಧ್ಯತೆ ಇದೆ, ಅಂದರೆ ಸಾಧ್ಯ ಆಗಿದೆ. ಏನಂದ್ರೆ ಪುಸ್ತಕ ಓದುವಾಗ ಅದ್ರ ಫೀಲ್ ಇನ್ನೊಬ್ರಿಗೆ ಹೇಳೋದು ತುಂಬಾ ಕಷ್ಟ. ಅದು ಓದ್ರೆ ಏನ್ ಸಿಗುತ್ತೆ, ಪುಸ್ತಕ ಓದ್ರೆ ನಿಜ ಹೇಳ್ತೀನಿ, ಯಾರೇ ಆಗ್ಲಿ, ಇವಾಗ ನಾವು ಸಬ್ಜೆಕ್ಟ್ ಪುಸ್ತಕ ಓದ್ರೆ ಒಂದ್ ಮಾತು, ಅಂದ್ರೆ ಇವಾಗ ಸಬ್ಜೆಕ್ಟ್ ಅಲ್ಲಿ ಏನಿದೆ ಅದನ್ನ ನಾವು ಹೇಳ್ಬೋದು. ಅದೇ ಒಂದು ಸಾಹಿತ್ಯ, ಒಂದು ಕತೆ, ಒಂದು ಕಾದಂಬರಿನ ನಾವು ಅದನ್ನ ಎಷ್ಟು ಫೀಲ್ ಮಾಡಿ ಹೇಳಿದ್ರು ಕಮ್ಮಿನೇ. ಅದನ್ನ ನಾವು ಓದಿ ನಾವೇ ಸ್ವತಃ ಅನುಭವಿಸಿದಾಗ, ಪದಗಳನ್ನ ನಮ್ಮ ಬಾಯಿಂದ ಹೇಳಿ ಅದನ್ನ ಅನುಭವಿಸಿದಾಗ ಮಾತ್ರ ಅದರ ಆನಂದ ಗೊತ್ತಾಗೋದು, ಆಯ್ತಾ? ಅಷ್ಟು ಪವರ್ಫುಲ್ ಮೀನಿಂಗ್ ನಮ್ಮ ಏನ್ ಸಾಹಿತ್ಯ ಪುಸ್ತಕಗಳಲ್ಲೇ ಇರ್ತಾವ. ನೀವು ಓದಿ ಅಂತ ಹೇಳ್ತೀನಿ ನಾನು ಅಷ್ಟೇ. ಪುಸ್ತಕ ಓದಿ, ಅಲ್ಲಿ ಏನಿದೆ, ನೀವು ಬರ್ತಾ ಬರ್ತಾ ಗಿಫ್ಟ್ ಅವು ಇವೆಲ್ಲ ಕಾಸ್ಟ್ಲಿ ಕೊಡ್ತಿರಲ್ಲ, ಅದೆಲ್ಲ ಬೇಡ. ಒಬ್ರಿಗೆ ನೀವು ಬೆಸ್ಟ್ ಆಗಿ ಗಿಫ್ಟ್ ಕೊಡೋದು ಅಂತಂದ್ರೆ ಪುಸ್ತಕಗಳನ್ನ ಕೊಡಿ, ಆಯ್ತಾ? ಅದು ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅವ್ರಿಗೆ ಏನ್ ಅನ್ಸ್ಬಿಡುತ್ತೆ ಅಂದ್ರೆ ಈಗಿನ ಕಾಲದವ್ರಿಗೆ, ಏ ಇದೇನು ಬುಕ್ಕ, ಇದ್ರಲ್ಲಿ ಏನ್ ಸಿಗುತ್ತೆ? ಬಟ್ ಎಲ್ಲ ಒಂದು ಒಳ್ಳೆ ಪುಸ್ತಕನ ಅವ್ರಿಗೆ ಕೊಟ್ರೆ ಅವ್ರ ಅವರಲ್ಲಿ ಒಂದ್ ಎರಡ್ ಮೂರು ಕೆಟ್ಟ ಹವ್ಯಾಸಗಳು ಬದಲಾಗೋ ಸಾಧ್ಯತೆ ಇರುತ್ತೆ. ಸೊ ನೀವು ಪುಸ್ತಕಗಳನ್ನ ಓದಿ ನಿಮ್ಮ ಸ್ನೇಹಿತರಿಗೂ ಕೂಡ ಅದರ ಏನಂತಾರೆ ಹಿತನುಡಿಗಳನ್ನ ತಿಳಿಸಿ ಅವರಿಗೂ ಓದುವಂತ ಹವ್ಯಾಸ ಬರುವಂತೆ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು ಎಲ್ಲರಿಗೂ ನೋಡಿದ್ದಕ್ಕೆ ವಿಡಿಯೋನ. Thank you.